ಅದರಲ್ಲೂ ಈಗ ಬೆಂಗಳೂರು ಅರಮನೆ ಅಂತ ಕೇಳಿದ್ದೀರ, ನೋಡಿದ್ದೀರಲ್ವಾ?
ಹೌದು ಹೌದು ಹೌದು.
ಇದು ಒಬ್ಬ ಬ್ರಿಟಿಷ್ ಅಧಿಕಾರಿಯ ಒಂದು ಮನೆ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಗ್ಯಾರೆಟ್ ಅಂತ ಹೇಳ್ಬಿಟ್ಟು ಒಬ್ಬ ಅಧಿಕಾರಿ, ಅವರು ಚಿಕ್ಕದಾಗಿ ಕಟ್ಟಿದರು.
ಹ್ಞೂ ಹ್ಞೂ
ಅದನ್ನು ಇವರು ಕೊಂಡುಕೊಂಡು ಇವ್ರ ಕಾಲದಲ್ಲೇ ಚಾಮರಾಜಪೇಟೆಯಲ್ಲಿ ಸಂಸ್ಕೃತ ವಿದ್ಯಾ ಪಾಠಶಾಲೆ ಅಂತ ಹೇಳ್ಬಿಟ್ಟು ಪ್ರಾರಂಭ ಮಾಡಿದ್ರು.
ಹ್ಞೂ
ಲ್ಯಾವೆಲ್ಲೆ ಅನ್ನೋರು ಒಂದು ಚಿನ್ನದ ಗಣಿ ಪ್ರಾರಂಭ ಮಾಡಬೇಕು ಅಂತ ಇದ್ದರು.
ಹ್ಞೂ ಹ್ಞೂ
ಅವ್ರ ಹೆಸರಲ್ಲೇ ಇಲ್ಲೇ ಪಕ್ಕದಲ್ಲೇ ಲ್ಯಾವೆಲ್ಲೆ ರೋಡ್ ಅಂತ ಇದೆ ಅಲ್ಲ, ಅವರು ಆಗ KGF ಅನ್ನೋ ಹೆಸರಿರಲಿಲ್ಲ.
ಲ್ಯಾವೆಲ್ಲ ರೋಡ್ ಇದೆ. ಹೌದೌದು. ಹ್ಞೂ
ಅಲ್ಲಿ ಚಿನ್ನ ಸಿಗುತ್ತೆ ಅನ್ನೋದು ಅವ್ರಿಗೆಲ್ಲ ಗೊತ್ತಿತ್ತು.
ಹ್ಞೂ ಹ್ಞೂ
ಆದ್ದರಿಂದ ಅಲ್ಲಿ ಒಂದು ಚಿನ್ನದ ಗಣಿ ಪ್ರಾರಂಭ ಮಾಡಬೇಕು ಅಂತೇಳಿ ಕೇಳಿಕೊಂಡಾಗ ಅವರಿಗೆ ಪೂರ್ತಿ ಪರ್ಮಿಷನ್ ಕೊಟ್ಟು ಅಲ್ಲಿ ಚಿನ್ನದ ಗಣಿ ಮೈಸೂರು ಮಹಾರಾಜರ ಆಡಳಿತದಲ್ಲೇ ಇರಬೇಕು ಅಂತೇಳಿ ಅದಕ್ಕೆ ಪರ್ಮಿಷನ್ ಕೊಟ್ಟರು ಇವರು.
ಹ್ಞೂ ಹ್ಞೂ ಹ್ಞೂ
ಈಗ ಕಮಿಷನರ್ ಆಡಳಿತ ಎಲ್ಲ ಮುಕ್ತಾಯ ಆಯಿತು.
ಹೌದು.
ನೆಕ್ಸ್ಟು ಮೈಸೂರು ಮಹಾರಾಜರಿಗೆ ಇದನ್ನು ವಾಪಸ್ ಕೊಡೋಣ ಅಂತ ನಿರ್ಧಾರ ಮಾಡಿಕೊಂಡ್ರು.
ಒಪ್ಪಂದ ಹೇಗಿತ್ತು ಅದರ ಪ್ರಕಾರ
ಪ್ರಕಾರ 50 ವರ್ಷ ಕಮಿಷನರ್ ಆಡಳಿತ ಮುಗೀತು. ಅದು ಯಾರ್ಯಾರು ಆಡಳಿತ ನಡೆದು ಅಂತ ಈಗಾಗಲೇ ನಿಮ್ಗೆ ಹೇಳಿದ್ದೀನಿ. ಈಗ ಮೈಸೂರು ಮಹಾರಾಜರಿಗೆ ಇದನ್ನು ಹಸ್ತಾಂತರ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮೊದಲು ಇವರ ಕೈಯಲ್ಲೇ ಇದ್ದಿದ್ದು, ಇವರು ಸರಿಯಾಗಿ ಸ್ವಲ್ಪ ಆಡಳಿತ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಇದನ್ನು 1831ರಲ್ಲಿ ಬ್ರಿಟಿಷರು ತೊಗೊಂಡ್ರು.
ಹ್ಞೂ ಹ್ಞೂ
ಸುಮಾರು ಕಮಿಷನರ್ಗಳೆಲ್ಲ ಆಡಳಿತ ಮಾಡಿದ್ರು ಅಂತೇಳಿ ಇದು ಈಗಾಗಲೇ ಹೇಳಿದ್ದೀನಿ ನಿಮಗೆ. ಈಗ 1881ರಲ್ಲಿ ಮೈಸೂರು ಮಹಾರಾಜರು 10ನೇ ಚಾಮರಾಜ ಒಡೆಯರಿಗೆ 18 ವರ್ಷ ತುಂಬುತ್ತೆ.
ಹ್ಞೂ
ಹಿಂದೆ ಹೇಳಿದ್ರು ಅವರು 18 ವರ್ಷ ಆದಾಗ ಇವ್ರಿಗೆ ಆಡಳಿತ ಕೊಡೋಣ ಅಂತೇಳಿ.
ಹೌದು.
ಅದೇ ರೀತಿ ಇವರಿಗೆ ಆಡಳಿತ ಹಸ್ತಾಂತರ ಆಗುತ್ತೆ.
ಸೊ ಕಬ್ಬನ್ ಟೈಮಲ್ಲಿ ದತ್ತು ತಗೊಂಡಿದ್ದಂಥ 10ನೇ ಚಾಮರಾಜ ಒಡೆಯರು ಇವಾಗ 18 ವರ್ಷ ತುಂಬಿತು.
ಹಾಂ, ಹೌದು.
ಸೊ ಇವಾಗ ಇವರಿಗೆ ಬ್ರಿಟಿಷರು ಮೈಸೂರು ಮಹಾರಾಜರಿಗೆ ಬೆಂಗಳೂರನ್ನ ರಾಜ್ಯವನ್ನು ಹಸ್ತಾಂತರಿಸ್ತಾರೆ.
ಬೆಂಗಳೂರಲ್ಲ, ಇಡೀ ರಾಜ್ಯನ ಇವರಿಗೆ ಹಸ್ತಾಂತರ ಮಾಡಿದ್ರು.
Okay okay okay
ಅವರು ಆಡಳಿತ ಹೆಂಗಿತ್ತು, ಇವರು ಕೊನೆ ಹೇಗಾಯಿತು ಅನ್ನೋದು ಹೇಳ್ತೀನಿ ಬನ್ನಿ.
okay.
ಇವರೇ ಮೈಸೂರು ಮಹಾರಾಜರು 10ನೇ ಚಾಮರಾಜ ಒಡೆಯರು.
10ನೇ ಚಾಮರಾಜ ಒಡೆಯರ್.
ಹೌದು.
ಹಾಂ ಸರ್.
ನಾವು ಇವ್ರ ಬಗ್ಗೆ ತಿಳ್ಕೊಳ್ಬೇಕು ಅಂತಂದರೆ, ಇವರು 1863ರಲ್ಲಿ ಹುಡ್ತಾರೆ.
ಹಾಂ ಸರ್. ಹ್ಞೂ
1865ರಲ್ಲಿ ಇವ್ರನ್ನ ಮೈಸೂರು ಮಹಾರಾಜರು ದತ್ತಕ್ಕೆ ತಗೊತಾರೆ.
ಹ್ಞೂ
1881ರಲ್ಲಿ ಇವರಿಗೆ 18 ವರ್ಷ ತುಂಬುತ್ತೆ. ಆಗ ಆಡಳಿತ ಇವ್ರ ಕೈಗೆ ಕೊಡ್ತಾರೆ. ಇನ್ನೂ 18 ವರ್ಷ ಹೇಗೆ ಆಡಳಿತ ನಡೆಸ್ತಾರೆ? ಆಗ ದಕ್ಷ ದಿವಾನರಾಗಿದ್ದ ಸಿ ರಂಗಾಚಾರ್ಲು ಇವರಿಗೆ ಸಪೋರ್ಟ್ ಆಗಿರ್ತಾರೆ.
ಸಪೋರ್ಟ್ ಆಗಿರ್ತಾರೆ.
ಮತ್ತು ರಾಣಿ ವಾಣಿವಿಲಾಸ ಸನ್ನಿಧಾನ ಅವರು ಇವರಿಗೆ ಮಾತೃ ಅವರು ಜೊತೆಯಲ್ಲಿ ಇವರಿಗೆ ಆಡಳಿತಕ್ಕೆ ವಹಿಸ್ಕೊತಾರೆ.
ಹ್ಮ್ ಹ್ಮ್
1881ರಿಂದ ಇವರು ಆಡಳಿತ ನಡೆಸ್ತಾರೆ. ಇವರ ಆಡಳಿತದಲ್ಲಿ ಇವ್ರಿಗೆ ಅನುಭವ ಇಲ್ಲ ಅಂದ್ರೇನು, ತುಂಬ ದಕ್ಷ ಆಡಳಿತಗಾರರಾದ ದಿವಾನ್ ರಂಗಾಚಾರ್ಲು ಅವರು ದಿವಾನರಾಗಿರೋದ್ರಿಂದ ಅನೇಕ ಕಾರ್ಯಗಳನ್ನ ಇವರು ತಗೊಳ್ಳೋದಕ್ಕೆ ಇವರಿಗೆ ಅನುಕೂಲ ಆಗುತ್ತೆ.
ಅನುಕೂಲ ಆಗುತ್ತೆ.
ಇವರ ಸಮಯದಲ್ಲೇ ರೈಲ್ವೆ ಇಲಾಖೆಯನ್ನು ಪ್ರಾರಂಭ ಮಾಡಿದ್ರು ಇವರು. ಅದುವರೆಗೂ ಇವ್ರ ಕೈಯಲ್ಲಿ ಇರಲಿಲ್ಲ.
ರೈಲ್ವೆ ಇಲಾಖೆ
ರೈಲ್ವೆ ಇಲಾಖೆನ ಇವರು ಕೈಗೆ ತಗೊಂಡ್ರು.
ಅಂದರೆ ಮೈಸೂರು ಸಂಸ್ಥಾನದಿಂದ ರೈಲ್ವೆ ಇಲಾಖೆ ದೇಶದಲ್ಲಿತ್ತು ಬ್ರಿಟಿಷರು.
ರೈಲ್ವೆ ಇಲಾಖೆ ದೇಶದಲ್ಲಿತ್ತು, ಅದೇ ಇವ್ರದೇ ಪ್ರತ್ಯೇಕವಾಗಿ ರೈಲ್ವೆ ಇಲಾಖೆನ ಇವರು ಪ್ರಾರಂಭ ಮಾಡ್ತಾರೆ ಇಲ್ಲಿ.
ಮೈಸೂರವ್ರದ್ದೇ ಆದಂಥ ರೈಲ್ವೆ ಇಲಾಖೆ ಶುರು ಮಾಡಿದ್ರು ಅಂದ್ರೆ.
ಹೌದು, ಪೊಲೀಸ್ ಇಲಾಖೆ, ಅಬಕಾರಿ ಇಲಾಖೆ, ಫಾರೆಸ್ಟ್ ಇಲಾಖೆ, ಈ ರೀತಿ ಅನೇಕ ಇಲಾಖೆಗಳು ಒಂದೇ ಆಡಳಿತದ ಅಡಿಯಲ್ಲಿತ್ತು. ಅದನ್ನು ಪ್ರತ್ಯೇಕ ಮಾಡಿ ಒಬ್ಬೊಬ್ಬರ ಅಧಿಕಾರಿಗಳನ್ನ ನೇಮಿಸಿದ್ರು.
ಹ್ಮ್
ಅದರಿಂದ ಇಂಡಿವಿಜುವಲ್ ಆಗಿ ಅವರು ಆಡಳಿತ ನಡೆಸಿ ಅದನ್ನು ಉತ್ತಮಗೊಳಿಸೋದಕ್ಕೆ ಅವಕಾಶ ಆಗುತ್ತೆ.
ಹ್ಮ್ ಹ್ಮ್
ಇವ್ರ ಕಾಲದಲ್ಲೇ ಚಾಮರಾಜಪೇಟೆಯಲ್ಲಿ ಸಂಸ್ಕೃತ ವಿದ್ಯಾ ಪಾಠಶಾಲೆ ಅಂತ ಹೇಳ್ಬಿಟ್ಟು ಪ್ರಾರಂಭ ಮಾಡಿದ್ರು.
ಅಂದರೆ ಈ ಥರದ್ದು ಒಂದು ಸಂಸ್ಥೆಯ ಹಂತದಲ್ಲಿ ನಮ್ಮ ದೇಶ ಇನ್ನೂ ಶುರುನೇ ಆಗಿರಲ್ಲ.
ಹೌದು.
ಬ್ರಿಟಿಷರು ಮಾತ್ರ ಮಾಡ್ಕೊಂಡಿದ್ರು, ಅವ್ರದ್ದು ಬ್ರಿಟಿಷ್ ರೂಲ್ ಅಂತ ಏನಿತ್ತು ಅವ್ರದ್ದು ಡಿಪಾರ್ಟ್ಮೆಂಟ್ಗಳು ವೈಸ್ ಎಲ್ಲ ಇತ್ತು.
ಹೌದು, ಇತ್ತು,
ಬಟ್ ನಮ್ಮದೇ ಆದಂಥ ಡಿಪಾರ್ಟ್ಮೆಂಟ್ಗಳು ಇರಲಿಲ್ಲ.
ಇರಲಿಲ್ಲ.
ಹಾಗಾಗಿ ನಾವು 1881ನ್ನು ಆಗಲೇ ಮೈಸೂರಿಗೆ ಸ್ವತಂತ್ರ ಬಂದಿತ್ತು ಅನ್ನೋ ರೀತಿ ನಾವು ಸುಮಾರು ಕಡೆ ಹೇಳ್ಕೊತೀವಲ್ವಾ.
ಹೌದು,
ಮೈಸೂರು ರಾಜ್ಯಕ್ಕೆ 1881ರಲ್ಲೇ ಸ್ವತಂತ್ರ ಬಂದಿತ್ತು ಅನ್ನೋ ಅರ್ಥ ಕೊಡೋದಕ್ಕೆ ನಿಜವಾದ ಉತ್ತರಗಳು ನಿಮಗೆ ಹೇಳ್ತಾ ಇರೋದು ಹಾಗಾದ್ರೆ.
ಹೌದು. ಆಗ ಬರೀ ಬ್ರಿಟಿಷರ ಆಡಳಿತದಲ್ಲೇ ನಾವು ಇದ್ಕೊಂಡು ಬಂದ್ವು.
ಹೌದು ಹೌದು,
ಇವರು ಕೈ ಎತ್ಕೊಂಡ ತಕ್ಷಣವೇ ಒಳ್ಳೆ ಆಡಳಿತ ಕೊಡಲೇಬೇಕಾಯ್ತು. ಹಿಂದೆ ಅನುಭವ ಆಗಿತ್ತು ಇವರಿಗೆ.
ನಿಜ ನಿಜ,
1831ರಿಂದ 1881 ಅವು ಬೇರೆಯವ್ರಿಗೆ ಕೈಗೆ ಮತ್ತೆ ಹೋಯ್ತು.
ಹೌದು,
ಯಾಕಂದರೆ ಇವರು ಆಡಳಿತ ಸರಿಯಾಗಿ ನಡೆಸಲಿಲ್ಲ.
ಕರೆಕ್ಟ್.
ಇದೆಲ್ಲ ಎಚ್ಚರಿಕೆ ಮಹಾರಾಜರಿಗೂ ಇತ್ತು, ಆಗಿನ ದಿವಾನ್ರು ಶ್ರೀ ರಂಗಾಚಾರ್ಲು ಅವ್ರಿಗೂ ಇತ್ತು.
ಹ್ಮ್
ಉತ್ತಮ ಆಡಳಿತ ಕೊಡಲೇಬೇಕು, ಆ ರೀತಿ ಜನಾನುರಾಗಿಯಾಗಿ ಇವರು ಆಡಳಿತ ನಡೆಸಲೇಬೇಕನ್ನೋ ಪರಿಸ್ಥಿತಿ ಇವ್ರಿಗಿತ್ತು.
ಹ್ಮ್ ಹ್ಮ್
ಅದನ್ನು ಒಳ್ಳೆ ರೀತಿ ಇವರು ಉಪಯೋಗಿಸ್ಕೊಂಡ್ರು. ಆಗಲೇ ಅನೇಕ, ಈಗಲೇ ಹೇಳ್ದಂಗೆ ಅನೇಕ ಇಲಾಖೆಗಳನ್ನ ಪ್ರತ್ಯೇಕಗೊಳಿಸಿ ಆಡಳಿತನ ಚುರುಕುಗೊಳಿಸಿದ್ರು ಇವರು.
ಹ್ಮ್ ಹ್ಮ್
ಇವರ ಸಮಯದಲ್ಲೇ ಈಗಲೇ ಹೇಳದ್ನಲ್ಲ, ಚಾಮರಾಜಪೇಟೆಯಲ್ಲಿ ಸಂಸ್ಕೃತ ಪಾಠಶಾಲೆ ಪ್ರಾರಂಭ ಮಾಡಿದ್ರು. ಇದಕ್ಕಿಂತ ಮುಖ್ಯವಾದ್ದು ಅಂತಂದರೆ ಈ ಬೆಂಗಳೂರಲ್ಲಿ ಮತ್ತು ಇಡೀ ರಾಜ್ಯನ ತುಂಬ ಅಭಿವೃದ್ಧಿ ಆಗಿದ್ದು ಇವ್ರ ಕಾಲದಲ್ಲೇ.
ಹ್ಮ್ ಹ್ಮ್.
ಅದರಲ್ಲೂ ಈಗ ಬೆಂಗಳೂರು ಅರಮನೆ ಅಂತ ಕೇಳಿದ್ದೀರ, ನೋಡಿದ್ದೀರಲ್ವಾ?
ಹೌದು ಹೌದು ಹೌದು.
ಇದು ಒಬ್ಬ ಬ್ರಿಟಿಷ್ ಅಧಿಕಾರಿಯ ಒಂದು ಮನೆ ಆಗಿತ್ತು.
ಹ್ಮ್ ಹ್ಮ್
ಗ್ಯಾರೆಟ್ ಅಂತ ಹೇಳ್ಬಿಟ್ಟು ಒಬ್ಬ ಅಧಿಕಾರಿ, ಅವರು ಚಿಕ್ಕದಾಗಿ ಕಟ್ಟಿದ್ರು.
ಹ್ಮ್ ಹ್ಮ್.
ಅದನ್ನು ಇವರು ಕೊಂಡುಕೊಂಡು, ಬ್ರಿಟಿಷ್ ಅವ್ರ ಹತ್ರ ಕೊಂಡುಕೊಂಡು ಅದನ್ನು ಈಗ ಇರೋ ಸ್ಥಿತಿಗೆ ತುಂಬ ಚೆಂದಾಗಿ ಕಟ್ಟಿ ಸುಮಾರು ಜಾಗನ ಅದಕ್ಕೆ ಕಾಂಪೌಂಡ್ ಹಾಕಿ, ಈಗ ಪ್ಯಾಲೇಸ್ ಗ್ರೌಂಡ್ ಅಂತ ಹೇಳ್ತೀವಲ್ಲ, ಅದೆಲ್ಲ ಇವರು ಟೈಮಲ್ಲೇ ಅದನ್ನು ಇಂಪ್ರೂವ್ ಮಾಡಿದ್ದು.
ಬ್ರಿಟಿಷ್ ಅವ್ರ ಹತ್ರ. ಹ್ಮ್ ಹ್ಮ್. ಹೌದು.
ಆ ಅರಮನೆ ತಗೊಂಡು ಈಗ ಮೈಸೂರು ಆಡಳಿತ ಇದ್ರೇನು ಬೆಂಗಳೂರಿಗೆ ಬಂದಾಗ ಅಲ್ಲೇ ನೆಲೆಸ್ತಾ ಇದ್ದರು.
ಓಕೆ ಓಕೆ.
ಅವರು ತಗೊಂಡಿರೋ ಅರಮನೆಯೇ ಈಗಿನ ಬೆಂಗಳೂರು ಅರಮನೆ.
ಅವ್ರಿಗೆ ಇರೋದಕ್ಕೆ bengaluru palace. ಹ್ಮ್ ಹ್ಮ್ ಹ್ಮ್.
ಮತ್ತು ಆಡಳಿತ ಇನ್ನೂ ಚುರುಕಾಗುತ್ತೆ. ಅನೇಕ ಈಗಿರೋ ಮೈಸೂರಲ್ಲಿ ಝೂ ಇದೆಯಲ್ಲ, ಅದು ಇವರು ಕಾಲದಲ್ಲೇ ಪ್ರಾರಂಭ ಆಗಿದ್ದು.
ಹ್ಮ್ ಹ್ಮ್
ಅದಕ್ಕೆ ಇವ್ರ ಹೆಸರೇ ಇಟ್ಟಿರೋದು ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ ಮೃಗಾಲಯ ಅಂತೇಳಿ.
ಹ್ಮ್ ಹ್ಮ್. jayachamaraja wodeyar ಮೃಗಾಲಯ.
ಈ ರೀತಿ ಅನೇಕ ಕಾರ್ಯಗಳು ಮತ್ತು ಅನೇಕ ಸ್ಕೂಲುಗಳನ್ನ ಪ್ರಾರಂಭ ಮಾಡ್ತಾರೆ, ಶಾಲೆಗಳನ್ನ ಪ್ರಾರಂಭ ಮಾಡ್ತಾರೆ. ಆಡಳಿತದಲ್ಲಿ ಚುರುಕುಗೊಳಿಸಬೇಕು ಅಂತೇಳಿ mysore ಸಿವಿಲ್ ಸರ್ವಿಸ್ ಅಂತ ಹೇಳ್ಬಿಟ್ಟು ಒಂದು ಕಾಲೇಜು ಓಪನ್ ಮಾಡಿ ಅದರಲ್ಲಿ ಆಡಳಿತದ ಎಲ್ಲ ರೀತಿಯ ಪಾಠಗಳನ್ನ ಅಲ್ಲಿ ಹೇಳಿ, ಅಲ್ಲಿಂದ ಹೊರಬಂದ ಅಧಿಕಾರಿಗಳನ್ನ ಸೂಕ್ತ ಸ್ಥಳದಲ್ಲಿ ಇವರು ನೇಮಿಸ್ತಾರೆ.
ಹ್ಮ್ ಹ್ಮ್. ಹಾಂ ಹಾಂ ಹಾಂ. ಅಂದರೆ ನೀವು ಹೇಳ್ದಾಗೆ 881ರಲ್ಲಿ ನಮಗೆ ಎಲ್ಲವುದು ಒಂದೊಂದಾಗಿ ಶುರು ಆಗ್ತಾ ಹೋಯ್ತು.
ಹೌದು,
ಅಂದರೆ ಕೇವಲ 10ನೇ ಚಾಮರಾಜ ಒಡೆಯರಿಗೆ 18 ವರ್ಷ ತುಂಬಿ ದೊಡ್ಡವರು ಮಾತ್ರ ಆಗಲಿಲ್ಲ, ಒಂಥರ ಮೈಸೂರು ಸಂಸ್ಥಾನಕ್ಕೆ ಒಂದಷ್ಟು ಹೊಸತನಗಳು ಶುರುವಾದವು.
ಹೊಸತನಗಳು ಶುರುವಾಯಿತು. ಆಗಲೇ ನಮ್ಮ ಮೈಸೂರು ರಾಜ್ಯ, ಅದರಲ್ಲೂ ಬೆಂಗಳೂರು.
ಇವ್ರ ಹಿಂದೆ ಇದ್ದಂಥವ್ರು ವಾಣಿ ವಿಲಾಸ ಸನ್ನಿಧಾನಿ ಅಮ್ಮ ಅವರಲ್ವಾ?
ಹೌದು ಹೌದು. ಈಗ ಅದೇ ಸಮಯದಲ್ಲಿ ಲ್ಯಾವೆಲ್ಲೆ ಅನ್ನೋರು ಒಂದು ಚಿನ್ನದ ಗಣಿ ಪ್ರಾರಂಭ ಮಾಡಬೇಕು ಅಂತ ಇದ್ರು.
ಹ್ಮ್ ಹ್ಮ್.
ಅವ್ರ ಹೆಸರಲ್ಲೇ ಇಲ್ಲೇ ಪಕ್ಕದಲ್ಲೇ ಲ್ಯಾವೆಲ್ಲೆ ರೋಡ್ ಅಂತ ಇದೆ ಅಲ್ಲ, ಅವರು
ಲ್ಯಾವೆಲ್ಲ ರೋಡ್ ಇದೆ. ಹೌದೌದು. ಎಲ್ಲಿ ಮಾಡಬೇಕು ಅಂತ ಇದ್ರು ಸರ್?
KGF ಅಲ್ಲಿ, ಕೋಲಾರ ಪ್ರಾಂತ್ಯ ಅದು.
KGF ಅಲ್ಲೇ. ಹ್ಮ್
ಆಗ KGF ಅನ್ನೋ ಹೆಸರಿರಲಿಲ್ಲ. ಅಲ್ಲಿ ಚಿನ್ನ ಸಿಗುತ್ತೆ ಅನ್ನೋದು ಅವ್ರಿಗೆಲ್ಲ ಗೊತ್ತಿತ್ತು.
ಹ್ಮ್ ಹ್ಮ್
ಆದ್ದರಿಂದ ಅಲ್ಲಿ ಒಂದು ಚಿನ್ನದ ಗಣಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಕೇಳಿಕೊಂಡಾಗ ಅವರಿಗೆ ಪೂರ್ತಿ ಪರ್ಮಿಷನ್ ಕೊಟ್ಟು ಅಲ್ಲಿ ಚಿನ್ನದ ಗಣಿ ಮೈಸೂರು ಮಹಾರಾಜರ ಆಡಳಿತದಲ್ಲೇ ಇರಬೇಕು ಅಂತೇಳಿ ಅದಕ್ಕೆ ಪರ್ಮಿಷನ್ ಕೊಟ್ಟರು ಇವರು.
ಹ್ಮ್ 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 ಹ್ಮ್
ಮೈಸೂರು ಚಿನ್ನದ ಗಣಿನೂ ಕೋಲಾರ ಚಿನ್ನದ ಗಣಿ ಇವರ ಸಮಯದಲ್ಲೇ ಪ್ರಾರಂಭ ಆಗಿದ್ದು.
ಹ್ಮ್ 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 ಹ್ಮ್. ಇವನ್ ನಾವೀಗೇನು ಕೋಲಾರದ ಚಿನ್ನದ ಗಣಿ ಅಂತ ಮಾತಾಡ್ತೀವಿ, ಅದನ್ನ ಪ್ರಾರಂಭಿಸಿದವರು ಕೂಡ ಇವರೇನೆ. ಸೊ ಆ ಪ್ರಪೋಸಲ್ ತಂದವರು ಲ್ಯಾವೆಲ್.
ಲ್ಯಾವೆಲ್ಲೆ ಅನ್ನೋರು, ಅವ್ರ ಹೆಸರಲ್ಲೇ ಲ್ಯಾವೆಲ್ಲೆ ರೋಡು ಈಗಿರೋದು ನೀವು ನೋಡಿದ್ದೀರಾ.
ಹ್ಮ್ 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 ಹ್ಮ್.
ಈ ರೀತಿ ಅನೇಕ
ಇವೆಲ್ಲ 881ರ ನಂತರದ ಕೆಲವು ವರ್ಷಗಳಲ್ಲಿ ನಡೆದಂತ ಒಂದೊಂದಾಗಿ ಒಂದೊಂದಾಗಿ ಒಂದಷ್ಟು ಇವ್ರ ಕಾಲಘಟ್ಟದಲ್ಲಿ ನಡೆದಂಥವು.
ನಂತರದ ಕೆಲವು ವರ್ಷಗಳಲ್ಲಿ ನಡೆದಿರೋದು. ಹೌದು ಹೌದು.
ಹ್ಮ್
ಈ ರೀತಿ ಸರ್ವತೋಮುಖ ಅಭಿವೃದ್ಧಿ ಇವರ ಕಾಲದಲ್ಲಾಯಿತು. ಇದಕ್ಕೆ ಮಹಾರಾಜರು ಎಷ್ಟು ಕಾರಣನೋ ಅವರ ಹತ್ರ ದಿವಾನರಾಗಿದ್ದ ಸಿ ರಂಗಾಚಾರ್ಲು ಅವರು ಕಾರಣಕರ್ತರು
ಹ್ಮ್ ಹ್ಮ್ ಇವರೆಲ್ಲ ಸೇರಿ ಕಟ್ಟದಂಥದ್ದು.
ಸೇರಿ
ಜೊತೆಗೆ ಅವ್ರ ತಾಯಿ ವಾಣಿ ವಿಲಾಸ ಸನ್ನಿಧಾನ ಅಮ್ಮ ಅವರು.
ಅವರು ಸನ್ನಿಧಾನ. ಹೌದು,
ಇವರು ಮೂರು ಜನದ ಒಂದು ಏನು ಅವತ್ತಿನ ಮೈಸೂರು ಸಾಮ್ರಾಜ್ಯನ ಕಟ್ಟಕ್ಕೆ ಹೋರಾಡಿದರೆ ಅದನ್ನು ನಾವು ಯಾವತ್ತಿಗೂ ಮರಿಬಾರ್ದಾಗತ್ತೆ.
ಖಂಡಿತ ಇದು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂಥ ಮಹಾನುಭಾವರು ಇವರು.
ಹ್ಮ್ ಹ್ಮ್ ಹ್ಮ್
ಆದರೆ ಇವರ ದುರಂತ ತುಂಬ ದುಃಖಕರವಾಗುತ್ತೆ. ಆ ರೀತಿ ಇವರ ದುರಂತ ಅಂತ್ಯ ಆಯಿತು.
ಹ್ಮ್.
ಅದ್ರ ಬಗ್ಗೆ ನಾನು ಹೇಳ್ತೀನಿ ನಿಮಗೆ.
ಹಾಂ ಸರ್.
ಇಂತಹ ಉತ್ತಮ ಆಡಳಿತ ನಡೆಸಿದ್ದ ಮಹಾರಾಜರು ಒಮ್ಮೆ kalkattaಗೆ ಹೋಗೋ ಅವಕಾಶ ಸಿಗುತ್ತೆ ಅವರಿಗೆ. ಏನಕ್ಕೆ ಅಂತಂದರೆ ಅಲ್ಲಿ ಆಲ್ ಇಂಡಿಯಾ ಮೆಡಿಕಲ್ ಕಾನ್ಫರೆನ್ಸ್ ಅಂತ ಹೇಳ್ಬಿಟ್ಟು ಒಂದು ನಡೀತಾ ಇರುತ್ತೆ.
ಹಾಂ ಹಾಂ.
ಅದಕ್ಕೆ ಆಹ್ವಾನ ಬರುತ್ತೆ.
ಹ್ಮ್ ಹ್ಮ್. ಅಂದರೆ ಬ್ರಿಟಿಷರೇ ನಡೆಸ್ತಾ ಇರ್ತಾರೆ ಅನ್ಸುತ್ತೆ ಮೋಸ್ಟ್ಲಿ.
ಈ ಬ್ರಿಟಿಷರ ಒಂದು ಕಾನ್ಫರೆನ್ಸು, ಅದರಲ್ಲಿ ಅತಿಥಿಯಾಗಿ ಬರೋದಕ್ಕೆ ಇನ್ವೈಟ್ ಮಾಡ್ತಾರೆ.
ಇವ್ರನ್ನ ಇನ್ವೈಟ್ ಮಾಡಿರ್ತಾರ.
ಅದರಿಂದ ಕುಟುಂಬ ಸಮೇತರಾಗಿ ಆಗ ದಿವಾನರು ಶೇಷಾದ್ರಿ ಅಯ್ಯರ್ ಆಗಿರ್ತಾರೆ 1894ರಲ್ಲಿ.
ಹ್ಮ್ ಹ್ಮ್. 94.
ಅವ್ರನ್ನ ಸಮೇತ ಮತ್ತು ಇವರಿಗೆ ಒಂದು ಡಾಕ್ಟ್ರ್ ಇರ್ತಾರೆ,
ಹ್ಮ್.
ಅವರು ಡಾಕ್ಟರ್ ಬೆನ್ಸನ್ ಅಂತೇಳಿ.
ಬೆನ್ಸನ್.
ಅವ್ರ ಹೆಸರಲ್ಲೇ ಬೆನ್ಸನ್ ಟೌನ್ ಅನ್ನೋದು ಈಗ ನಾವು ಬೆಂಗಳೂರಲ್ಲಿ ಕಾಣ್ತಾ ಇದ್ದೀವಿ.
ಕರೆಕ್ಟು.
ಅವರಿಗೆ ಖಾಸಗಿ ಡಾಕ್ಟ್ರು.
ಹ್ಮ್
ಅವರು ಎಲ್ಲರೂ ಸೇರಿ, ಇನ್ನೂ ಅನೇಕ ಅಧಿಕಾರಿಗಳು ಎಲ್ಲರೂ ಸೇರಿ ಇಲ್ಲಿಂದ kalkattaಗೆ ಪ್ರಯಾಣ ಹೊರಡ್ತಾರೆ.
ಹ್ಮ್
1894 ಡಿಸೆಂಬರಲ್ಲಿ ಇಲ್ಲಿಂದ ಹೊರಡ್ತಾರೆ.
ಹ್ಮ್ ಹ್ಮ್
ಅವರು ಇಲ್ಲಿಂದ ಫಸ್ಟು ಪ್ರಯಾಣ ಮಾಡೋದು ಬಂದು 11ನೇ ತಾರೀಕು ಇಲ್ಲಿಂದ ಹೊರಡ್ತಾರೆ. ಫಸ್ಟು ಪ್ರಯಾಣ ಪುಣೆಗೆ ಹೋಗ್ತಾರೆ.
ಹ್ಮ್
ಪುಣೆಯಲ್ಲಿ ಅವರು ಸ್ವಲ್ಪ ತಂಗಿ ಅಲ್ಲಿಂದ ಅವರು ಜಬಲ್ಪುರ್ಗೆ ಟ್ರೈನಲ್ಲಿ ಪ್ರಯಾಣ ಮಾಡ್ತಾರೆ.
ಹ್ಮ್ ಹ್ಮ್
ಜಬಲ್ಪುರಲ್ಲಿ ಅವರು 21ನೇ ತಾರೀಕು ಅಂದ್ಕೊತೀನಿ ಅವರು ಜಬಲ್ಪುರಲ್ಲಿ ಇಳೀತಾರೆ.
ಹ್ಮ್
ಅಲ್ಲಿ ಒಂದು ಪೂಜೆ ಪುರಸ್ಕಾರಗಳ ನದಿ ದಡದಲ್ಲಿ ಮಾಡಬೇಕಂದ್ರೆ ನರ್ಮದಾ ನದಿ ಜಬಲ್ಪುರಲ್ಲಿದೆ, ಪವಿತ್ರ ನದಿ.
ಹ್ಮ್ ಹ್ಮ್
ಅದರಲ್ಲಿ ಅವರು ಸ್ನಾನ ಮಾಡಿ ಅಲ್ಲಿಂದ ಅನೇಕ ಪೂಜೆ ಪುರಸ್ಕಾರಗಳೆಲ್ಲ ಮಾಡಬೇಕಾಗುತ್ತೆ ಅವರು. ಅದನ್ನೆಲ್ಲ ಮಾಡಿಕೊಂಡು ಅಲ್ಲಿಂದ kalkatta ಪ್ರಯಾಣ ಹೊರಡ್ತಾರೆ.
ಹ್ಮ್ ಹ್ಮ್. ಮೈಸೂರಿನಿಂದ kalkattaಗೆ ಹೇಗೆ ಹೋದ್ರು ಅನ್ನೋ ಒಂದು ಜರ್ನಿ.
ಅಂತ ಪುಣೆಗೆ ಹೋದರು, ಪುಣೆಯಿಂದ kalkattaಗೆ ಹೋದರು.
ಹ್ಮ್
ಅಲ್ಲಿಂದ ಅಲಹಾಬಾದಲ್ಲೂ ಇವರು ಅನೇಕ ಪೂಜೆಗಳೆಲ್ಲ ನಡೆಸ್ತಾರೆ.
ಹ್ಮ್
ಅದರದ್ದೆಲ್ಲ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದಾಗ ಇವರಿಗೆ ಸ್ವಲ್ಪ ಜ್ವರ ಕಾಣಿಸ್ಕೊಳತ್ತೆ, ಹಾಗೆ ಸ್ವಲ್ಪ ಕೆಮ್ಮು ಇದೆಲ್ಲ ಪ್ರಾರಂಭ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇವರು kalkattaಗೆ ಹೋಗ್ತಾರೆ.
1894 ಡಿಸೆಂಬರಲ್ಲಿ ಇಲ್ಲಿಂದ ಹೊರಡ್ತಾರೆ. ಅಲ್ಲಿ ಹೋಗಿ ಸೇರಿಬಿಟ್ಟು kalkattaದಲ್ಲಿ ಅವರಿಗೆ ನಮ್ಮ ವಿಜಯನಗರ ಸಾಮ್ರಾಜ್ಯದ್ದೇ ಒಂದು ಅರಮನೆ ಥರ ಇರುತ್ತೆ, ಅಲ್ಲೇ ಅವ್ರನ್ನ ಇರೋದಕ್ಕೆ ನಿಲ್ಲಿಸ್ತಾರೆ.
ಹ್ಮ್ ಹ್ಮ್
ಆ ಬಿಲ್ಡಿಂಗ್ ಹೆಸರು ಶಿಯಾಲ್ಡೋ ಅಂತ ಹೇಳ್ಬಿಟ್ಟು ಕರೀತಾರೆ.
ಹ್ಮ್.
ಅಲ್ಲಿ ಇವರು ಉಳ್ಕೊಳೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಡಿಸೆಂಬರ್ 24ಕ್ಕೆ ಅವರಿಗೆ ಮತ್ತೆ ಜ್ವರ ಕಾಣಿಸ್ಕೊಳುತ್ತೆ. ಆಗ ಯಾವುದೇ ರೀತಿ ಯಾವುದೂ ಇಲ್ಲ, ಏನೂ ಇಲ್ಲ.
ಇದಕ್ಕೆ ಮುಂಚೆ ಅವರಿಗೆ ಯಾವುದೇ ರೀತಿ ಜ್ವರದ ಸಿಂಪ್ಟಮ್ಸ್ ಆಗಲಿ ಈ ಥರದ್ದು ಏನೂ ಇರಲಿಲ್ಲ. ಇಲ್ಲಿಂದ ಹೊರಟಾಗ ಆರಾಮಾಗಿ ಖುಷಿಯಾಗಿ ಹೋದರು, ಪೂನಾಗೆ ಹೋದರು, ಅದಾದಮೇಲೆ ಇದು ನರ್ಮದಾ ನದಿ ಹತ್ರ ಹೋದರು, ಅಲಹಾಬಾದ್ಗೆ ಹೋದರು.
ಖುಷಿಯಾಗಿ ಅಲಹಾಬಾದ್ಗೆ ಹೋದರು.
ಅಲ್ಲಿಂದ ಈಗ ಕೋಲ್ಕತ್ತಾಗೆ ಬಂದು ವಿಜಯನಗರ ಕಾಲದ ಒಂದು ಅರಮನೆಯಲ್ಲಿ.
ಬಂದರು. ಶಿಯಾಲ್ಡೋ ಅಂತ ಹೇಳ್ತಾರೆ ಅದಕ್ಕೆ. ಅಲ್ಲಿ ಇವ್ರನ್ನ ಬ್ರಿಟಿಷರು ಸ್ವಾಗತ ಕೋರಿ ಅಲ್ಲಿ ಇರೋದಕ್ಕೆ ವ್ಯವಸ್ಥೆ ಮಾಡ್ತಾರೆ.
ಹ್ಮ್
ಅಲ್ಲಿ ಜ್ವರ ಜಾಸ್ತಿ ಆಗುತ್ತೆ. ಅವರ ಖಾಸಗಿ ಡಾಕ್ಟ್ರು ಈಗಾಗಲೇ ಹೇಳಿದ್ನಲ್ಲ, ಅವರು ಇವ್ರನ್ನ ನೋಡ್ಕೊತಾ ಇರ್ತಾರೆ. ಆಗ ಶೇಷಾದ್ರಿ ಅಯ್ಯರು ಅಲ್ಲೇ ಇರ್ತಾರೆ.
ಹ್ಮ್
ಅವ್ರಿಗೆ ಪೂರ್ಣ ಡಾಕ್ಟ್ರು ಅಲ್ಲೇ ಇರಬೇಕು, ಎಲ್ಲೂ ಹೋಗ್ಬಾರ್ದು ನೀವು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಮ್
ಆದರೆ ಅವರು ಕಾನ್ಫರೆನ್ಸ್ಗೆ ಹೋಗಬೇಕು, ಆಲ್ ಇಂಡಿಯಾ ಮೆಡಿಕಲ್ ಕಾನ್ಫರೆನ್ಸ್ ಅದು.
ಹ್ಮ್
ಆದ್ರೂ ನೀವೆಲ್ಲೂ ಹೋಗ್ಬಾರ್ದು, ಇಲ್ಲೇ ರಾಜರನ್ನ ನೋಡ್ಕೊಳ್ಬೇಕು ಅಂತ ಹೇಳ್ತಾರೆ.
ಹ್ಮ್
ಆಗ ಸ್ವಲ್ಪ ಕೆಮ್ಮು ಜಾಸ್ತಿ ಆಗುತ್ತೆ ಇವರಿಗೆ.
ಹ್ಮ್.
ಇವರು ಒಂದು ಟ್ರೀಟ್ಮೆಂಟ್ ಕೊಡಬೇಕು ಅಂತ ಹೇಳ್ಬಿಟ್ಟು ಏನೇ ಪ್ರಯತ್ನ ಮಾಡಿದ್ರೇನು ಅದು ಸರೋಗೋದಿಲ್ಲ ಇವರಿಗೆ.
ಹಾಂ ಹಾಂ.
ಆಗ ಅಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಇರುತ್ತೆ.
ಹ್ಮ್
ಆ ಮೆಡಿಕಲ್ ಕಾಲೇಜು ಪ್ರೊಫೆಸರ್ ಇರ್ತಾರೆ, ಅವ್ರನ್ನ ಕರೆಸ್ತಾರೆ,
ಹ್ಮ್. ಟ್ರೀಟ್ಮೆಂಟ್ಗೆ.
ಟ್ರೀಟ್ಮೆಂಟು ನೀವು ನೋಡಿ ಅಂತೇಳಿ.
ಹ್ಮ್
ಅವ್ರಿಗೆ ಕೆಮ್ಮು ನಿರಂತರವಾಗಿ ಬರ್ತಾ ಇರೋದ್ರಿಂದ
ಹ್ಮ್
ಪರೀಕ್ಷೆ ಮಾಡೋಣ ಅಂತ ಹೇಳ್ಬಿಟ್ಟು ಅನೇಕ ಪರೀಕ್ಷೆಗಳನ್ನ ಮಾಡ್ತಾರೆ.
ಹ್ಮ್
ಆಗಲೇ ಗೊತ್ತಾಗಿದ್ದು ಇವರಿಗೆ ದಿಫ್ತೀರಿಯಾ ಅನ್ನೋ ಗಂಟಲು ಬೇನೆ ಅಂತೇಳಿ,
ಹ್ಮ್ ಹ್ಮ್. ಡಿಫ್ತೀರಿಯಾ.
ದಿಫ್ತೀರಿಯಾ ಅನ್ನೋ ಕಾಯಿಲೆ ಬಂದಿರುತ್ತೆ.
ಹ್ಮ್ ಹ್ಮ್.
ಅದು ತುಂಬ ರೇರ್ ಬರೋದು,
ಕೈಂಡ್ ಆಫ್ ಥ್ರೋಟ್ ಕ್ಯಾನ್ಸರ್ ಥರನಾ?
ಥ್ರೋಟ್ ಕ್ಯಾನ್ಸರ್ ಅಂತ ಈಗಿನ ಭಾಷೆಯಲ್ಲೇ ಹೇಳ್ಬೋದು.
ಹ್ಮ್ ಹ್ಮ್
ಅದಕ್ಕೆ ದಿಫ್ತೀರಿಯಾ ಅಂತ ಕರೀತಾರೆ.
ಹ್ಮ್
ಈಗೆಲ್ಲ ಕಾಮನ್ ಅದಕ್ಕೆ. ಆಗ ತುಂಬ ರೇರಾಗಿ ಬರುವಂಥ ಕಾಯಿಲೆ.
ಹ್ಮ್ ಹ್ಮ್
ಸರಿ, ಅದಕ್ಕೂ ಒಂದು ಟ್ರೀಟ್ಮೆಂಟ್ ಇರುತ್ತೆ.
ಹ್ಮ್
ಸರಿ, ಅದನ್ನು ಪ್ರಾರಂಭ ಮಾಡೋಣ ಅಂತೇಳ್ಬಿಟ್ಟು ಹೇಳ್ತಾರೆ.
ಹ್ಮ್
ಆಗ ಮಹಾರಾಣಿಯವರು ಪಕ್ಕದಲ್ಲೇ ಇರ್ತಾರೆ. ಅವ್ರಿಗೆ ತುಂಬ ಭಯ ಆಗೋಗುತ್ತೆ, ಏನು ರಾಜರಿಗೆ ಹಿಂಗಾಯಿತು ಅಂತ ಹೇಳ್ಬಿಟ್ಟು ಪ್ರತಿ ದಿವಸ ತುಂಬ ಎಚ್ಚರಿಕೆಯಿಂದ ನೋಡ್ಕೊತಾ ಇರ್ತಾರೆ.
ಹ್ಮ್ ಹ್ಮ್
ಅವರಿಗೆ ದುಃಖ ಭರಿಸೋಕ್ಕಾಗೋದಿಲ್ಲ ಇವರ ಸ್ಥಿತಿ ಕಂಡುಬಿಟ್ಟು.
ಹ್ಮ್
ಆದರೂ ಎದ್ದು ಈ ಕುದುರೆಗಳನ್ನ ಇರುತ್ತೆ ಅಲ್ಲಿ, ಅದನ್ನು ನೋಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಹ್ಮ್.
ಇವರು ಎಲ್ಲ ಎಷ್ಟೇ ಬೇಡ ಅಂತಂದರೂ ಕೇಳೋದಿಲ್ಲ. ಬೆಳಿಗ್ಗೆ ಆ ಚಳಿಯಲ್ಲಿ ಎದ್ದು ಹೋಗಿ ಆ ಕುದುರೆಗಳೆಲ್ಲ ನೋಡಿಕೊಂಡು ಬರ್ತಾರೆ.
ಆಗ ಹುಷಾರಿಲ್ಲದೆ ಇದ್ದಾಗ್ಲೂ.
ಹುಷಾರಿದ್ದ ಇರೋವಾಗ್ಲೂ ಹಂಗೆ ಆಗುತ್ತೆ.
ಹ್ಮ್
ಆಮೇಲೆ ಬೆಳಗ್ಗೆ ಬರ್ತಾರೆ, ತಿರ್ಗಾ ಜ್ವರ ಜಾಸ್ತಿ ಆಗೋಯ್ತು.
ಹ್ಮ್
ಹೇಳಿದರೆ ಕೇಳಲ್ದಿಲ್ಲ ಅವರು.
ಹ್ಮ್
ಅಂಥ ಪರಿಸ್ಥಿತಿಯಲ್ಲಿ ಆ ಮೆಡಿಕಲ್ ಕಾಲೇಜು ಡಾಕ್ಟ್ರು ಬಂದು ಡಿಫ್ತೀರಿಯಾ ಅನ್ನೋ ಕಾಯಿಲೆ ಅಂತ ಹೇಳ್ಬಿಟ್ಟು ನಿರ್ಧಾರ ಆಯಿತು.
ಹ್ಮ್. ಡಿಕ್ಲೇರ್ ಮಾಡಿ.
ಸರಿ, ಅದಕ್ಕೊಂದು ಔಷಧಿ ಇರುತ್ತೆ. ಆಗ ಆ ಮೆಡಿಕಲ್ ಕಾಲೇಜು ಪ್ರೊಫೆಸರ್ ಇರ್ತಾರೆ, ಅವರು ಖ್ಯಾತ ವೈದ್ಯರು, ಡಾಕ್ಟರ್ ಮೆಕ್ಡೊನಾಲ್ಡ್ ಅಂತೇಳಿ ಅವ್ರ ಹೆಸರು.
ಹ್ಮ್ ಹ್ಮ್
ಅವ್ರೇನು ಮಾಡ್ತಾರೆ, ಒಂದು ಮಾತ್ರೆ ಬರ್ಕೊಡ್ತಾರೆ.
ಹ್ಮ್
ಅದು ಬಹುಶಃ ಅದೇನಾದರೂ ಆಗ ಸಿಕ್ಕಿದ್ರೆ ನಮ್ಮ ರಾಜರು ಇನ್ನಷ್ಟು 100 ವರ್ಷ ಬಾಳ್ತಾ ಇದ್ರೋ ಏನೋ.
ಹ್ಮ್. ಹಾಂ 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 ಹಾಂ.
ಅದು ತುಂಬ ರೇರು, ಈ ಕಾಯಿಲೆನೇ ತುಂಬ ರೇರಾಗಿ ಬರೋದು.
ಹ್ಮ್
ಆ್ಯಂಟಿಟ್ಯಾಕ್ಸಿನ್ ಅಂತೇಳ್ಬಿಟ್ಟು ಒಂದು ಮಾತ್ರೆಯನ್ನು ಬರ್ಕೊಡ್ತಾರೆ.
ಹ್ಮ್.
ಇದನ್ನು ತಗೊಂಡು ಬಂದು ಕೊಡಿ. ಆಗ ಈ ಕಾಯಿಲೆಗೆ ಅಧಿಕೃತವಾಗಿ ಇದ್ದಿದ್ದು ಮಾತ್ರೆ ಅದೊಂದೇ.
ಅದೊಂದೇ, ಓಕೆ. ಪರ್ಯಾಯ ಏನೂ ಇರಲಿಲ್ಲ.
ಹಾಂ ಸರಿ, ಅಷ್ಟೇ ತಾನೇ ಅಂತೇಳ್ಬಿಟ್ಟು ನಮ್ಮ ಡಾಕ್ಟ್ರುಗಳು, ದಿವಾನರು ಎಲ್ಲರೂ kalkatta ಎಲ್ಲ ಸುತ್ತಾರೆ.
ಹ್ಮ್
ಆಗ ಮಾತ್ರೆ ಒಂದು ತಯಾರು ಮಾಡ್ತಾರೆ ಕಂಪ್ನಿಯಿಂದ. ಅದು ಸೇಲ್ ಆಗಿಬಿಟ್ಟ ಮೇಲೆ ಇನ್ನೊಂದು ತಂದಿಡ್ತಾರೆ.
ಹ್ಮ್.
ತುಂಬ ಈಗ ಇಟ್ಟಿರೋ ಥರ ತುಂಬ ಸ್ಟಾಕ್ ಏನು ಇರೋದಿಲ್ಲ, ಅದು ಹೋಗೋದು ಇಲ್ಲ, ಅದು ಡಿಮ್ಯಾಂಡು ಇಲ್ಲ.
ಸ್ಟಾಕ್ ಇರಲ್ಲ. Demand and supply.
ಯಾಕೆ ಅಂತಂದರೆ ಆ ಕಾಯಿಲೆ ಬರೋದೇ ರೇರು.
ಹ್ಮ್
ಆದ್ದರಿಂದ ಹೋಗ್ತಾರೆ ಒಂದೇ ಒಂದು ಮೆಡಿಕಲ್ ಸ್ಟೋರಲ್ಲಿ ಹಿಂದಿನ ದಿವಸನೇ ಆ ಮಾತ್ರೆ ಸೇಲ್ ಆಗೋಗಿರುತ್ತೆ.
ಹ್ಮ್ ಹ್ಮ್
ಎಷ್ಟೇ kalkatta ಹೋರಾಡಿದ್ರೂ ಆ ಮಾತ್ರೆ ಸಿಗೋದಿಲ್ಲ.
ಹ್ಮ್
ಇದೇ ಥರ ಮತ್ತೆ ವಾಪಸ್ ಬರ್ತಾರೆ, ಅದು ಬಿಟ್ಟರೆ ಬೇರೆ ಇದಿಲ್ಲ ಈ ಔಷಧಿಗೆ. ಹಾಗೆ ನರಳಿ 28 ಡಿಸೆಂಬರ್ 1894ರಲ್ಲಿ ಜೈ ಚಾಮುಂಡೇಶ್ವರಿ ಅನ್ನೋ ಲಾಸ್ಟ್ ಮಾತು ಮಾತಾಡಿ ಅವರು ಬೆಳಗಿನ ಜಾವ 5 ಗಂಟೆಯಲ್ಲಿ ಅವರು ಈ ಇಹಲೋಕನ ತ್ಯಜಿಸ್ತಾರೆ.
ಹ್ಮ್. ಹಾಂ ಹಾಂ ಹಾಂ. ಎಷ್ಟು ದಿನ ಇರ್ತಾರೆ ಸರ್ ಇವರಲ್ಲಿ ಹಾಗಾದ್ರೆ ಕೋಲ್ಕತ್ತಾದಲ್ಲಿ?
11ನೇ ತಾರೀಕು ಅಲ್ಲಿ ಹೋಗೋದು, 24ಕ್ಕೆ ಅಲ್ಲಿ ಸೇರ್ತಾರೆ.
ಹ್ಮ್ ಹ್ಮ್
24ರಿಂದ 28ರವರೆಗೂ 4 ದಿವಸ ಇರ್ತಾರೆ ಅಲ್ಲಿ.
ಹ್ಮ್ ಹ್ಮ್
ಒಂದು ಕಡೆ ಇದಕ್ಕೆ ಅವರು ಭಾಗಿಯಾಗಬೇಕಾಗಿತ್ತು, ಮೆಡಿಕಲ್ ಕಾನ್ಫರೆನ್ಸ್ಗೆ, ಅಲ್ಲೂ ಹೋಗೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಆದ್ರೂ ಅವರು ಡಾಕ್ಟ್ರನ್ನೆಲ್ಲ ಕಳಿಸ್ತಾರೆ, ನೀವು ಹೋಗಿ ಪರವಾಗಿಲ್ಲ ಹೋಗಿ ಅಂತ ಕಳಿಸೋ ದೊಡ್ಡ ಗುಣ ಅವ್ರದ್ದು.
ಹ್ಮ್.
ಹಾಗೂ 28 ಬೆಳಗಿನ ಜಾವ 5 ಗಂಟೆಗೆ ತೀರ್ಕೊತಾರೆ.
ಇಡೀ.
ಮಹಾರಾಣಿಯವರು ಅಲ್ಲೇ ಇರ್ತಾರೆ.
ಹ್ಮ್ ಹ್ಮ್
ಅವ್ರನ್ನಂತೂ ಕಂಟ್ರೋಲ್ ಮಾಡೋದಕ್ಕೆ ಆಗೋದಿಲ್ಲ. ಅವಾಗವಾಗ ಜ್ಞಾನ ತಪ್ಪುತ್ತೆ ಅವರಿಗೆ.
ಹ್ಮ್
ಆವಾಗ ಬಂದುಬಿಟ್ಟು ರಾಘವೇಂದ್ರ ರಾವ್ ಅಂತ ಹೇಳ್ಬಿಟ್ಟು ಒಬ್ರು ಇರ್ತಾರೆ ಡಾಕ್ಟ್ರು, ಅವರು ಬಂದರು ಶೇಷಾದ್ರಿ ಅಯ್ಯರಿಗೆ ಹೇಳ್ತಾರೆ. ಕುಸಿದು ಬಿದ್ದು ಹೋಗ್ಬಿಡ್ತಾರೆ ಶೇಷಾದ್ರಿ ಅಯ್ಯರವರು. ಎಂತಹ ಘಟನೆ, ಏನು ಮಾಡಬೇಕು ಅನ್ನೋದು ಅವ್ರಿಗೆ ತೋಚೋದಿಲ್ಲ. ಆಮೇಲೆ ಏನು ಮಾಡೋಣ ಇದನ್ನು, ಅವ್ರನ್ನ ಅಂತ್ಯಕ್ರಿಯೆ ಎಲ್ಲಿ ಮಾಡಬೇಕು ಅನ್ನೋ ನಿರ್ಧಾರ ತಗೊತಾರೆ. ಮೊದಲು ಸಾಮಾನ್ಯವಾಗಿ ಈ ಕೊಡಗು ರಾಜರು ಮತ್ತು ಮೈಸೂರು ಮಹಾರಾಜರು, ಇನ್ನು ಮೈಸೂರು ತುಂಬ ಗಣ್ಯ ವ್ಯಕ್ತಿಗಳನ್ನ ಅವ್ರೇನ ಸತ್ತರೆ ಕಾಶಿಯಲ್ಲಿ ಮಣ್ಣು ಮಾಡೋದು ಒಂದು ಪದ್ಧತಿ ಇರುತ್ತೆ. ಈಗಲೂ ಕಾಶಿಯಲ್ಲಿ ಈ ಕೊಡಗು ರಾಜರದೇ ಚಿಕ್ಕರ ದೇವರಾಜ ಒಡೆಯರಿರ್ತಾರೆ. ಅವ್ರ ನಮ್ಮ ಸಮಾಧಿ ಕೂಡ ಈಗಲೂ kalkatta ದಲ್ಲಿದೆ, ಅದನ್ನು ನಾನು ನೋಡ್ಕೊಂಡು ಬಂದಿದ್ದೀನಿ. ಅಲ್ಲಿ ಮಾಡೋಣ ಅನ್ನೋದು ಮೊದಲ ನಿರ್ಧಾರ ಆಗುತ್ತೆ. ಆಮೇಲೆ ಅನೇಕ ಡಾಕ್ಟ್ರುಗಳು ಹೇಳ್ತಾರೆ, ಬೇಡ ಬೇಡ ಅಂಥ ಚಾನ್ಸ್ ತೊಗೊಳಕ್ಕೆ ಹೋಗಬೇಡಿ, ಇಲ್ಲಿಂದ ಮತ್ತೆ ಅಲ್ಲಿಗೆ ಪ್ರಯಾಣ ಮಾಡಿಸಿ ಇದನ್ನು ಅಲ್ಲಿ ಮಣ್ಣು ಮಾಡೋದು ಬೇಡ, kalkatta ದಲ್ಲೇ ಮಣ್ಣು ಮಾಡೋಣ ಅಂತ ಹೇಳ್ಬಿಟ್ಟು ಬ್ರಿಟಿಷರೂ ಅದೇ ಸಲಹೆ ಕೊಡ್ತಾರೆ, ಅನೇಕ ಡಾಕ್ಟ್ರುಗಳು ಅದೇ ಸಲಹೆ ಕೊಡ್ತಾರೆ. ಅವರ ಸಲಹೆ ಮೇರೆಗೆ ಒಂದು ಒಳ್ಳೆ ಪಲ್ಲಕ್ಕಿ ಎಲ್ಲ ರೆಡಿಯಾಗುತ್ತೆ. ಪಲ್ಲಕ್ಕಿಯಿಂದ ಅಲ್ಲೇ kalkatta ದಲ್ಲಿ ಕಾಳಿಘಾಟ್ ಅನ್ನೋ ಒಂದು ಜಾಗ ಇದೆ. ಆ ಕಾಳಿಘಾಟಲ್ಲಿ ಇವರ ಅಂತ್ಯ ಕ್ರಿಯೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾರೆ. ಅಲ್ಲಿ ಈ ಸ್ವಾತಂತ್ರ್ಯ ಹೋರಾಟಗಾರರದ್ದು ಒಂದು ಕಡೆ kalkatta ದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರದ್ದೇ ಒಂದು ಸಮಾಧಿಗಳಿದೆ. ಇನ್ನೊಂದು ಕಡೆ ಮಾಮೂಲಿ ವ್ಯಕ್ತಿಗಳಿಗೆ ಎಲ್ಲ ಮಣ್ಣು ಮಾಡೋದು ಜಾಗ ಇದೆ. ಆಗ ಬ್ರಿಟಿಷರು ಸರ್ಕಾರ ಅಲ್ಲಿ ಒಂದು ಜಾಗನ ಇವರಿಗಾಗಿ ಕೊಡ್ತಾರೆ, ಇವರು ಸಮಾಧಿ ಮಾಡೋದಕ್ಕಾಗಿ. ಅದಕ್ಕೆ ಆಮೇಲೆ ಅದು ಪಾರ್ಕ್ ಆಗುತ್ತೆ, ಅದಕ್ಕೆ ಮೈಸೂರು ಉದ್ಯಾನ ಅಂತ ಕರೀತಾರೆ.
ಇವತ್ತಿಗೂ ಇದೆ ಅದು.
ಈಗಲೂ ಇದೆ ಅದು. ಅಲ್ಲಿ ಇವರ ಅಂತ್ಯಕ್ರಿಯೆ ಆಗುತ್ತೆ. ಸಾಮಾನ್ಯವಾಗಿ ಇವರು, ನೀವು ಮೈಸೂರಲ್ಲೆಲ್ಲ ನೋಡಿರ್ತೀರ, ಈ ರಾಜ ಮಹಾರಾಜರು ತೀರ್ಕೊಂಡ್ರೆ ಅವ್ರನ್ನ ಅಲ್ಲಿ ಮಣ್ಣು ಮಾಡಿ ಒಳಗಡೆ ಗರ್ಭ ಒಂಥರ ದೇವಸ್ಥಾನ ಥರ ಕಟ್ತಾರೆ.
ಅಂದ್ರೆ ಅವ್ರನ್ನ ಸುಟ್ಟಿ ಬೂದಿ ಏನೋ ಇಡೋದು ಅಂತಾರಲ್ಲ,
ಸುಟ್ಟು ಆ ಬೂದಿನ ಅಲ್ಲಿಟ್ಟು ಒಂದು ಬೃಂದಾವನ ಕಟ್ತಾರೆ.
ಬೃಂದಾವನ ಕಟ್ತಾರೆ.
ಆ ರೀತಿ ಬೃಂದಾವನ ಅಲ್ಲಿ ಕಟ್ಟಿ ಆ ನಗರ ಪಾಲಿಕೆಯವರು ಅಷ್ಟು ಜಾಗನ ಇದಕ್ಕೋಸ್ಕರನೇ ಮೀಸಲಿಡ್ತಾರೆ. ಒಳ್ಳೆಯ ಉದ್ಯಾನವನ ಆಗಿದೆ. ಇಷ್ಟೆಲ್ಲ ಇತಿಹಾಸ ಇವ್ರ ಬಗ್ಗೆ ಎಲ್ಲ ನಾನು ಓದಿದ್ದೀನಿ. ಇಷ್ಟೆಲ್ಲ ತಿಳ್ಕೊಂಡ್ಬಿಟ್ಮೇಲೆ ನಿಮಗೂ
ಹೌದೌದು ಸರ್, ಯಾಕೆಂದ್ರೆ ನಮಗೆ 1881 ಅಂದಾಗ ನಮ್ಗನ್ಸದೆ ಮೈಸೂರು ರಾಜ್ಯಕ್ಕೆ ಆ 1881ರಲ್ಲೇ ಸ್ವತಂತ್ರ ಬಂದಿತ್ತು ಅನ್ನೋ ರೀತಿಯಾಗಿ ನಾವು ಹಲವಾರು ಇತಿಹಾಸಗಳಲ್ಲಿ ನಾವು ನೋಡ್ಕೊಂಡ್ ಬರ್ತೀವಿ.
ಹೌದು
ಸೊ ಅದಕ್ಕೆ ಮೂಲ ಕಾರಣಕರ್ತರು ಆಗಲಿ ಅಥವಾ ನೀವೀಗೇನು ಇಲಾಖೆಗಳು ಪೋಸ್ಟ್ ಆಫೀಸಿಂದ ಹಿಡಿದು ಪೊಲೀಸ್ ಸ್ಟೇಷನ್ಗಳಿಂದ ಹಿಡಿದು ಇದೆಲ್ಲವನ್ನು ನಮ್ಮದೇ ಆದ ಮೈಸೂರು ಸಂಸ್ಥಾನದ್ದೇ ಆದಂತಹ ಒಂದು ಸಂಸ್ಥೆಗಳಾಗಿ ನಿರೂಪಿಸ್ಬೇಕು ಅಂದಾಗ ಅದಕ್ಕೆ ನಮ್ಮ 10ನೇ ಚಾಮರಾಜ ಒಡೆಯರೇ ಕಾರಣ ಅಂದಾಗ, ಇವ್ರು ಕೇವಲ ಒಂದು 13 ವರ್ಷ ಅಷ್ಟೇ ಆಳ್ತಾರೆ.
ಹೌದು ಹೌದು ಹೌದು
ಅದಾದ್ಮೇಲೆ ಒಂದು 4 ದಿನದ ಪ್ರವಾಸ ಕೋಲ್ಕತ್ತಾದಲ್ಲಿ ಪ್ರವಾಸ, ಅಲ್ಲೊಂದು 4 ದಿನ ಅಲ್ವಾ ಇರೋದು, 4 ದಿನ.
ಹೌದು. ಇಲ್ಲ, ಒಂದು 20 ದಿವಸದ ಪ್ರವಾಸ ಇರುತ್ತೆ. ಕಲ್ಕತ್ತಾದಲ್ಲಿರೋದು 4 ದಿವಸ.
ಅಂತ ಮಹಾರಾಜ ಆದ್ರೂ ಒಂದು ಟ್ಯಾಬ್ಲೆಟ್ ಸಿಗ್ಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಅಲ್ಲಿ ತೀರ್ಕೊಳ್ತಾರೆ ಅನ್ನೋದು ತುಂಬಾ ದುಃಖಕರವಾದ ವಿಷಯ ಮತ್ತು ತುಂಬಾ ಇದು ಶಾಕಿಂಗ್ ಕೂಡ ಈ ವಿಷಯ.
ಹೌದು, ದುಃಖಕರವಾದ ವಿಷಯ. ಹೌದು. ಮತ್ತು ಈ ಥರ ರಾಜರ ಬಗ್ಗೆ ನಾನು ತಿಳ್ಕೊಂಡಾಗ, ನಮ್ಮನ್ನಾಳಿದ ರಾಜರು
ಈಗ ಚಾಮರಾಜ ಒಡೆಯರಿಗೆ ಎಷ್ಟಾಗಿತ್ತು ಸರ್ ಅವಾಗ ಏಜ್ ಸತ್ತಾಗ?
ಬರೀ 31 ವರ್ಷ,
31 ವರ್ಷ. ಅಂದ್ರೆ 13 ವರ್ಷ ಅಂದ್ರೆ 31 ವರ್ಷ ಆಗುತ್ತೆ.
31 ವರ್ಷದ ಪ್ರಾಯದಲ್ಲಿ ಆಗ ಇಬ್ಬರು ಮಕ್ಕಳು ಅವರಿಗೆ, ನಾಲ್ವಡಿ ಚಾಮರಾಜ ಒಡೆಯರು, ಆಮೇಲೆ ನರಸಿಂಹರಾಜ ಒಡೆಯರು ಅಂತ ಇಬ್ಬರು ಮಕ್ಕಳಿರ್ತಾರೆ. ಮತ್ತು ಕೆಲವು ಹೆಣ್ಣು ಮಕ್ಕಳು ಅವಾಗ ಅವರ ಜೊತೆಯಲ್ಲಿ ಹುಟ್ಟಿರ್ತಾರೆ, ಇಷ್ಟೇ ಮಕ್ಕಳಿರ್ತಾರೆ. ಆದರೆ ನಾನು ಇದನ್ನು ಓದ್ಬಿಟ್ಟೆ, ನನಗೆ ದುಃಖ ತಡೆಯೋಕ್ಕಾಗಲಿಲ್ಲ. ಆಗಿನ ರಾಜರ ಪರಿಸ್ಥಿತಿ, ಆಗಿನ ಇಂಚಿಂಚು ನಾನು ಅಧ್ಯಯನ ಮಾಡಿದೆ.
ಹೌದು.
ನನಗೆ ಆಗಲೇ ಅನಿಸಿದ್ದು, ಏನಾದರೂ ಮಾಡಿ ಕಲ್ಕತ್ತಾದಲ್ಲಿ ಹೋಗಿ ರಾಜರ ಸಮಾಧಿನ ಒಂದು ದರ್ಶನ ಮಾಡಬೇಕು ಅನ್ನೋದು ನನಗೆ ತುಂಬ ಕುತೂಹಲ ಹುಟ್ಟಿತು.
ಓಕೆ.
ಆದರೆ ಹೋಗೋ ಪ್ರಯತ್ನ ಮಾಡಿದೆ ನಾನು. ಈಗ ಕೆಲವು ವರ್ಷಗಳ ಹಿಂದೆ ಆ ಜಾಗನ ನಾನು ನೋಡಬೇಕು, ಯಾಕೆಂದರೆ ಕೆಲವೇ ಕೆಲವು ಮಂದಿನೇ ಆ ಸಮಾಧಿನ ಅಲ್ಲಿ ನೋಡೋಕ್ಕೆ ಹೋಗಿರೋದು.
ಇಲ್ಲ, ನಮಗೂ ಈ history ಇಷ್ಟು ವರ್ಷದ ಮೈಸೂರು ಇತಿಹಾಸಗಳಲ್ಲಿ ನಾವು ಎಲ್ಲೂ ಅಷ್ಟಾಗಿ ಕಾಣಿಸಿಲ್ಲ ನಮಗೆ ಇತಿಹಾಸ.
ಅದೇ ಒಳ್ಳೆ ಆಡಳಿತ ನಡೆಸಿದ್ರು, ಆದಷ್ಟು ಒಂಥರ ಧ್ರುವ ನಕ್ಷತ್ರ ಥರ ಇವರು ಬೆಳಗ್ಬಿಟ್ರು. ಅದಕ್ಕೆ ತಾಯಿ ಬೇಗ ಕರ್ಕೊಂಡ್ಬಿಟ್ರು. ಇಂಥ ಆಡಳಿತಗಾರರು ಏನಕ್ಕೆ ನನ್ನ ಜೊತೇಲಿ ಇರಲಿ ಅಂತ ಹೇಳ್ಬಿಟ್ಟು ಚಾಮುಂಡೇಶ್ವರಿಯನ್ನೇ ಕರ್ಸ್ಕೊಂಡ್ಬಿಟ್ರು ಅನಿಸುತ್ತೆ ನನಗೆ.
ಹೌದೌದು.
ಆದರೆ ನನಗೆ ತುಂಬ ಕುತೂಹಲ ಆಗಿ ನಾನು ಹೊರಟೆ. ನಾನು ಹೇಗೆ ಹೊರಟೆ, ರಾಜರ ದರ್ಶನ ನನಗೆ ಯಾವ ರೀತಿ ಅನುಭವ ಕೊಡ್ತು ಹೇಳ್ತೀನಿ ಬನ್ನಿ. ನಾನು ಹತ್ರ ಹತ್ರ 100 ವರ್ಷದ ಹಿಂದೆಯೇ 1927ರಲ್ಲಿ ಇದು ಚಾಮರಾಜ ಒಡೆಯರ ಪಾರ್ಕ್ ಅಂತ ಹೆಸರು ಬದಲಾಯಿಸಿದ್ದಾರೆ.
ಹಾಂ ಸರ್.
ಮೈಸೂರು ಮತ್ತು ಬೆಂಗಳೂರನ್ನು ಈ ರೀತಿ ಅಭಿವೃದ್ಧಿಪಡಿಸಿದ ಈ ಮಹಾನುಭಾವ ಅಲ್ಲಿ ತೀರ್ಕೊಂಡ್ರು ಅಂತ ಹೇಳ್ಬಿಟ್ಟು ನಾನು ಓದಿದೆ.
ಹ್ಞೂ ಹ್ಞೂ.
ಓದಿ ನನಗೆ ಏನಾದರೂ ಮಾಡಿ ಆ ಜಾಗ ನೋಡಬೇಕು ಅನ್ನೋ ಕುತೂಹಲ. ಆಟೋ ಇಳಿದ ತಕ್ಷಣ ನೋಡ್ತೀನಿ, ಅದಕ್ಕೆ ಮೈಸೂರು ಉದ್ಯಾನ ಅಂತ ಹೆಸರು.
ಸೂಪರ್. ಕೋಲ್ಕತ್ತಾದಲ್ಲಿರೋ ಮೈಸೂರು
ಕೋಲ್ಕತ್ತಾದಲ್ಲಿ ಮೈಸೂರು ಉದ್ಯಾನ ಅಂತ ಕರೀತಾರೆ ಅದಕ್ಕೆ. ಖಂಡಿತ ಅದನ್ನು ಚಾಮರಾಜ ಒಡೆಯರ ಸಮಾಧಿ ಅಂತ ಯಾರಿಗೂ ಈಗಲೂ ಹೇಳ್ತೀನಿ.
ಸಮಾಧಿ ಅಂತ ಯಾರಿಗೂ ಗೊತ್ತಾಗಲ್ಲ.
ಅಲ್ಲಿ ಸೆಕ್ಯೂರಿಟಿ ಕೇಳಿದೆ, ಏನು ಒಳಗೆ ಸಮಾಧಿ ಇದೆ ಅಂದರೆ, ಯಾವ ಸಮಾಧಿ ಇದು, ದೇವಸ್ಥಾನ ಇದೆ, ಹೋಗಿ ಪೂಜೆ ಮಾಡೋದಾದರೆ ಮಾಡಿಸ್ಕೊಳ್ಳಿ.